Hi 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 friends, ಏನು ಮಾಡ್ತಿದ್ದೀರೋ ಏನಿಲ್ಲೋ ಸಮಾಚಾರ? ಊಟ ಮಾಡಿದಿರಾ? ಟಿಫನ್ ಮಾಡಿದಿರಾ? ಒಬ್ಬರು ಬಂದರು. Welcome to live chat. Remember to God by your privacy abide by our community guidelines. Okay. Hi friends, ಏನು ಮಾಡ್ತಿದ್ದೀರಾ? ಟಿಫನ್ ಮಾಡಿದ್ರಾ? ಫರ್ಮಾನಿ hi. Lukman Tanish hi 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 bro hi. Mahantesh hi bro hi bro. Neeraj gaming YT, ನಿಮ್ಮ ಹೆಸರು ಸಮೀರ್ ಬ್ರೋ. ಶಂಕರ್ ನಾಗ್ ಹಾಯ್. ನಾನು ನಿಮ್ಮ ಫೇವ್ರೇಟ್ ಹೀರೋ ಯಾರು ಅಂಡ್ ಹೀರೋಯಿನ್ ಯಾರು? ಫೇವ್ರೇಟ್ ಹೀರೋ ಬಂದ್ಬಿಟ್ಟು ಯಶ್ ಬ್ರೋ. ಹೀರೋಯಿನ್ ಅಂದರೆ ಯಾರಿಲ್ಲ. Jayamma Jesi hi bro hi bro. Venkatarama hi. Sameer hello hi bro. ಆರಾಮ್ ಬ್ರೋ. ಗುರು ಎಂ ಆರಾಮ್ ಬ್ರೋ, ನೀವು ಆರಾಮ? ನೀರಜ್ ಗೇಮಿಂಗ್ YT bro, ನಿಮ್ಮೂರು ಬ್ರೋ? ನಮ್ಮೂರು ಬಳ್ಳಾರಿ ಬ್ರೋ. Had your breakfast? ಆಯಿತು, ನಿಮ್ದಾಯ್ತಾ? ರಮ್ಯಾಶ್ರೀ ಭಕ್ತಂಗಲ್ ಹಾಯ್ ಅಣ್ಣ. ಸಣ್ಣಕ್ಕಿದ್ದೀರಾ? ಸಣ್ಣಕ್ಕಿದ್ದೀರಾ? ಅರ್ಥ ಆಗಿಲ್ಲಪ್ಪ ಬ್ರೋ. comedy ಮಾಡಿ. ಮಾಡ್ತೀನಿ ಬ್ರೋ, ವೀಡಿಯೋಸಲ್ಲಿ ಮಾಡ್ತಿದ್ದೀನಲ್ಲ. ಮಹಾಂತೇಶ್ ಜೆ ಬ್ರೋ comedy ಮಾಡಿ. ಓಕೆ. ರಮ್ಯಾಶ್ರೀ ತುಂಗಲ್ ನಾನು ತಮಿಳ್ನಾಡು. ಓಕೆ ಸಿಸ್, ಓಕೆ. ಅಣ್ಣ ಹೇಗಿದ್ದೀರಾ? ವೆಂಕಟರಮಣ ವೆಂಕಿ ಸೂಪರ್ ಬ್ರೋ, ನೀವೆಲ್ಲ ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ? ಆರಾಮಿದ್ದೀರಾ? ಕಿಂಗ್ IPL favourite team ಯಾವುದು ಬ್ರೋ? RCB bro, RCB. ಅಣ್ಣ ನಿಮ್ಮ reel super. Thank you bro. Shankar Nag the legend. Samit Poojary hi hi. J B Rangurji hi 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 hi. Keerthan MS hi. Bhoomika S hi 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 hi. Venkataramana Venki ಅಣ್ಣ, ನೀವು IPLನಲ್ಲಿ ಯಾರು ಫ್ಯಾನ್? RCB RCB RCB. ಚಾ ಆಯ್ತಾ? ಆಯ್ತಪ್ಪ, ನಿಮ್ಮದೆಲ್ಲ ಆಯ್ತಾ? ಏನು ಮಾಡ್ತಿದ್ದೀರಾ? ಮತ್ತರಾಜ್ ಓಕೆ ಹಾಯ್. ಲಿಂಗರಾಜ್ ರಿಂಗೋ ಹಾಯ್ ಹಾಯ್ ಬ್ರೋ. ನಾನು ತಮಿಳ್ನಾಡು, ನನಗೆ ತಮಿಳು ತೆಲುಗು kannada ತನಿಯ. ಹಾಂ ಸಿಸ್, ನನಗೆ ಅಷ್ಟು ತಮಿಳು ಬರಲ್ಲ, ಅರ್ಧ ಅರ್ಧ ಬರುತ್ತೆ, ಅರ್ಥ ಆಗುತ್ತೆ, ಮಾತಾಡೋಕ್ಕೆ ಬರಲ್ಲ. ಏನು ಮಾಡೋದು ಹೇಳಿ. Nadagouda hi bro. Bro, your Kannada or Muslim? Indian bro. Brother, ನಿಮ್ಮ ಬರ್ತಡೇ ಯಾವ ಮಂತ್? ಡಿಸೆಂಬರ್. ನವೇದ್ ಅಕ್ಮಲ್ Gokul Navale, game over, game over. Manikantha Poojary, hi hi. Dhruva train vlogger, hi. ಸಮೀರಣ್ಣ, hi ಅಪ್ಪ. ನೀವು ಅಂದರೆ ತುಂಬ ಇಷ್ಟ ಅಣ್ಣ, ಬಿಗ್ಗೆಸ್ಟ್ ಫ್ಯಾನ್ ಅಣ್ಣ. Thank you, thank you, thank you so much sis. Hi brother, your birthday December ಅಪ್ಪ, ಡಿಸೆಂಬರ್ 16. ಅಣ್ಣ, ನಿಮ್ಮ ಫ್ರೆಂಡ್ಸ್ ಎಲ್ಲಿ? ಡಚ್ಚು, ವೈಕೆ, ಸಂಗು, ಸಂತು ಎಲ್ಲರೂ ಬೆಂಗಳೂರಲ್ಲಿದ್ದಾರಪ್ಪ. ನಾನು ಸದ್ಯಕ್ಕೆ ಬಳ್ಳಾರಿಯಲ್ಲಿದ್ದೀನಿ. ಜಯಪುರ ಪ್ಲೀಸ್ಗೆ Madhavgowda, hi hi, hello hello. Hi ಅಣ್ಣ, ನನ್ನ ಹೆಸರು ನವೀನ್. ಹಲೋ ಅಪ್ಪ. ಅರ್ಗಿನಸ್ ರಾಕೇಶ್, ರಾಕೇಶ್, ರಾಕೇಶ್ ಅಣ್ಣ, ಮೇ 22ಗೆ ನನ್ನ ಬರ್ತಡೇ ವಿಶ್ ಮಾಡಿ. ಓಕೆ, ಕಂಪಲ್ಸರಿ, ಕಂಪಲ್ಸರಿ ಮಾಡೋಣ, ಯಾಕೆ ಬೇಡ. ನಾನು ರಿವೋಲ್ಟ್ ಬ್ರೋ, ಪ್ಲೀಸ್ ನೇಮ್ ತಗೊಳ್ಳಿ. ರಿವೋಲ್ಟ್ ಗೇಮಿಂಗ್, ಹಾಯ್ ಅಣ್ಣ. ನೀವು ಕ್ರಿಶ್ಚಿಯನ್ ಅಣ್ಣ? ನಾನು ಜೈ. ಹಾಯ್ RCB, hi ಅಣ್ಣ. ವಾಟ್ಸ್ your ನೀವು ನಿಮ್ಮ ಎಜುಕೇಷನ್ ಏನಾಗಿದೆ ಬ್ರದರ್? ನನ್ನ ಎಜುಕೇಷನ್ ಡಿಪ್ಲೊಮಾ ಕಂಪ್ಲೀಟ್ ಆಗಿದೆ. ನಮ್ಮ ನಾಷ್ಟ ಆಯಿತು ಅಣ್ಣ. ಆಯ್ತಪ್ಪ, ನಿಮ್ಮದೆಲ್ಲ ಆಯ್ತಾ ಅಣ್ಣ? ನಿಮ್ಮ big fan. Thank you, thank you, thank you. ಬಳ್ಳಾರಿಯಲ್ಲಿ ಯಾವ ಯಾವ ನಗರ? ಕುವೆಂಪು ನಗರಪ್ಪ. ಅಣ್ಣ, ಲೈವ್ ಬಂದಿರೋ ಉದ್ದೇಶ ಸುಮ್ಮನೆ ಹಂಗೆ ಎಲ್ಲ ಜೊತೆ ಸ್ವಲ್ಪ ಇಂಟ್ರಾಕ್ಟ್ ಆಗೋಣ ಅಂತೇಳಿ. Hi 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 hi, I am Rohan. Hi hi hi. ಹ್ಞೂ ಹ್ಞೂ ನಾಷ್ಟ ಆಯಿತು ಅಣ್ಣ. ಆಯ್ತಪ್ಪ, ನಿಮ್ದೆಲ್ಲ ಆಯ್ತಾ ಅಣ್ಣ? ಹೇಗಿದ್ದೀರಾ ಚಿನ್ನು? ಸೂಪರ್ ಸೂಪರ್. ನೀವೆಲ್ಲ ಹೇಗಿದ್ದೀರಾ? Indian yes bro, R M brother, yes yes. Okay ಅಣ್ಣ, ನಿಮ್ಮ ನೇಮು? ಸಮೀರ್ ಅಂತ. ಸಮೀರ್, ಸಮೀರ್, ಸಮೀರ್. ಹಲೋ ಬಾಯ್ ಸಮರ್ ಬದು ಬೈರ ನೀವು ಕಿಂಗ್ ಮೇಕರ್ ಪ್ಲೀಸ್ ಹೇಳಿ ಬ್ರೋ. ಲಕ್ಷ್ಮೀ PVK comedy ಮಾಡಿ. ಮಾಡೋಣ ಮಾಡೋಣ. ನಿಮ್ಮ ವಿಡಿಯೋಸ್ ತುಂಬ ಚೆನ್ನಾಗಿರುತ್ತೆ bro. Thank you bro. D box ಅಭಿಮಾನಿ, ಎಸ್. ನಾನು ನಿಮ್ಮ ಊರು ಯಾವುದು? ಬಳ್ಳಾರಿ, ಬಳ್ಳಾರಿ, ಬಳ್ಳಾರಿ. ನಾನು ನಿನ್ನ ಹೆಸರೇನು? ಸಮೀರ್, ಸಮೀರ್, ಸಮೀರ್ bro. RCB or CSK? RCB bro. Tea ಆಯ್ತಾ? ಆಯ್ತಪ್ಪ, ನಿಮ್ಮದೆಲ್ಲ ಆಯಿತಾ? ಏನು ಕೆಲಸ ಮಾಡ್ತಾ ಇದ್ದೀರಿ? ಏನಿಲ್ಲಪ್ಪ, ನಾನು ಮಿನಿಮಾಕ್ ಅಂತ ಕಂಪನಿ ಇದೆ, ಅದರಲ್ಲಿ ಸ್ವಲ್ಪ ದಿನ ವರ್ಕ್ ಮಾಡ್ತಿದ್ದೇವೆ. ಸದ್ಯಕ್ಕಂತೂ ಏನು ಮಾಡ್ತಿಲ್ಲ, ಸುಮ್ಮನೆ ಇದ್ದೀನಿ. comedy ತುಂಬ ಚೆನ್ನಾಗಿದೆ ನಿಮ್ಮ video, super. Thank you, thank you, thank you so much.
Nagaratna K Nagu, seat ಹೊಡಿತಿದ್ದೀರಾ? ನಾನು ಇದು ನಾಷ್ಟ ಆಯ್ತಣ್ಣ? ಆಯ್ತಪ್ಪ. Sumathi Ramesh, reels super bro, thank you sis, thank you. King maker, ನೀವು in the Muslim song? Yes bro, ನೀವು ಕ್ರಿಶ್ಚಿಯನ್ ಏನಪ್ಪ ಕ್ವಶನ್ಗಳು. ಕಂಗವಾಡ bro, brother, big fan, thank you, thank you bro. ನೀವು ಬ್ಯಾಂಗ್ಳೂರಲ್ಲಿ ಯಾವ ಏರಿಯಾದಲ್ಲಿ ಇರೋದು ಬ್ರದರ್? ನಾವು ಬೆಂಗಳೂರಲ್ಲಿ ಎಲ್ಲಿ ಇರೋದಂದರೆ RR ನಗರಲ್ಲಿ. ಹೋಗಿ ಅವನ ಮೋದಿ ಏನದು? ಅಲಿಯರ್ ಸೂಪರ್ ಅಣ್ಣ, ನಮಸ್ತೆ. Hi hi hi. ನಮ್ಮದು ಹೇಗೆತ್ತನ? ಓಕೆ. ಓ ಶಾಟ್, ಬಂತು ಲೈಟು, ಲೈಟ್ ಬಂತು ಬ್ರೋ. ಇನ್ನು YouTube channels bro in Kannada bro? ಭಾಳ ಇದಾವೆ bro. Nagabhushana Mathapati, what is your name? Sameer bro. Deeksha B, hi, hello. King maker Oggy the Modi. ಏನು ಬ್ರೋ, ಅರ್ಥ ಆಗಿಲ್ಲ. ನಿನ್ನೆ ಎಲ್ಲ ನೋಡಿದ್ದೀನಿ. ಹಾಂ ಬ್ರೋ. ಹಾಯ್ ಅಣ್ಣ, big fan. Same Dhanush, Dhanush, hi bro. Okay. ಅಣ್ಣ, ನೀವೇನು ಕೆಲಸ ಮಾಡ್ತೀರಿ ಸದ್ಯಕ್ಕಂದ್ರೆ? ಏನು ಮಾಡ್ತಿಲ್ಲ bro. Thank you bro, thank you bro, thank you, thank you so much. Your gangs all super, thank you bro. Kannada ಪುಡಿ ಸಿಸ್ಗೆ ಪುಡಿ ಪುಡಿ ಏ ರಿವೋಲ್ಟ್ ಗೇಮಿಂಗ್ ಕಮನ್ ಪುಡಿ ಪುಡಿ. ಸಮೀರಣ್ಣ, ಹಾಯ್ ಹಾಯ್. ಆಂಧ್ರಲ್ಲಿ ಏನಾದರೂ ನೀವು ವೀಡಿಯೋಸ್ ಮಾಡಿದ್ದೀರಾ? ಎಸ್ ಬ್ರೋ, ಅಣ್ಣ, ನಮ್ಮ ಅಣ್ಣವರಿದ್ದಾರೆ, ಅವರು ತೆಲುಗು ವೀಡಿಯೋಸ್ ಮಾಡ್ತಾರೆ. ಅದರಲ್ಲಿ ನಾನು ಮಾಡ್ತಾ ಇರ್ತೀನಿ ಅವ್ರ ಜೊತೆಲಿ. ಉಷಾಬಾಯಿ ಕೆ ಎನ್, ಉಷಾಬಾಯಿ, ಪ್ಲೀಸ್ ರಿಪ್ಲೈ. RCB ಕಪ್ಗೆ ಗೆದ್ದಾದರು. RCB cup, ಈ ಸಲ ಕಪ್ ನಮ್ಮದೇ. ಸೂಪರ್ ಬ್ರೋ ಅಣ್ಣ ನೇಮು ಅಲ್ಲ ಬ್ರೋ. ಸುಧಾ ಗೊಂಬೆ ಹಾಯ್. ಲಕ್ಷ್ಮಿ HM, love love. ಊಟ ಆಯ್ತಾ? ಆಯ್ತಪ್ಪ, ನಿಮ್ದು ಆಯ್ತಾ ಅಣ್ಣ? ನಿಮ್ಮ ಊರು ಯಾವುದು? ಬಳ್ಳಾರಿ. Your videos is very nice ಅಣ್ಣ, thank you ಅಪ್ಪ. ಹಾಯ್ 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 ಅಣ್ಣ. ಕರ್ನಾಟಕ ಫೇಮಸ್, ತಮಿಳ್ನಾಡು ಫೇಮಸ್? ಎಲ್ಲಿ? ಎರಡು ಫೇಮಸ್ ಅಪ್ಪ. ಫನಮ್, ಲವ್ you ಅಪ್ಪ, love you, love you. Robert, very nice to see you live video, thank you ಅಪ್ಪ. ರಾಬರ್ಟ್ ಹೆರಿಬ್ರಿ ತಬೀಸ್ YP. ಏನು ಬ್ರೋ, ವಿಡಿಯೋ can ಏನು ಬ್ರೋ, ಅರ್ಥ ಆಗಿಲ್ಲ ಬ್ರೋ. ಅಣ್ಣ, ನಿಮ್ಮ ನೋಡ್ತಾ ಇರ್ತೀನಿ, very meaningful video. Dhanush Dhanush, thank you bro. Bro, ನೀವು ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಅಣ್ಣ, ನಿಮಗೆ ತುಳು ಭಾಷೆ ಬರುತ್ತಾ? ಇಲ್ಲಪ್ಪ, ಬರಲ್ಲ. ನೀವು ಫ್ರೀ ಫೈರ್ ಮ್ಯಾಕ್ಸ್? ಇಲ್ಲಪ್ಪ, ಫ್ರೀ ಫೈರ್ ಆಡಲ್ಲ, ಬರಲ್ಲ ನನಗೆ. ಸೂಪರ್ ಸೂಪರ್ ಅಣ್ಣ, ಸಿನಿಮಾ ವೀಡಿಯೋಸ್ ಮಾಡಿದ್ದೇನೆ. ಏನು ಮಾಡ್ತಾ ಇದ್ದೀರಾ? ಸುಮ್ಮನೆ ಇದ್ದೀನಪ್ಪ, ವೀಡಿಯೋಸ್ ಮಾಡ್ಕೊಂತ. ವೀಡಿಯೋಸಲ್ಲಿ ತೆಲುಗು ಮಾತಾಡೋದು ಓನ್ ವಾಯ್ಸ್. ವೀಡಿಯೋಸಲ್ಲಿ ತೆಲುಗು ಮಾಡಿದ್ರೆ ಓನ್ ವಾಯ್ಸ್ ಯಾರು ಡಬ್ ಮಾಡ್ತಾರಾ? ಹ್ಞೂನಪ್ಪ, ನಾನೇ ಮಾಡ್ತೀನಿ, ಇಲ್ಲಾಂದರೆ ಬೇರೆ ನಮ್ಮ ಅಣ್ಣ ಮಾಡ್ತಾರಣ್ಣ. I will watch your all videos daily ಅಣ್ಣ. Thanks ಅಪ್ಪ. ಆರಾಮಿದ್ದೀರಾ? ಆರಾಮ ಆರಾಮ ಆರಾಮ. ಅಣ್ಣ, ನಿಮ್ಮ ಇನ್ಸ್ಟಾ ಐಡಿ ಹೇಳಿ. ನನ್ನ ಇನ್ಸ್ಟಾ ಐಡಿ ಬಂದು John Sameer, JOHNSAMEER, John Sameer. Kumar Mestri local, hi hi bro, hello. ಏನು ಮಾಡ್ತಿದ್ದೀರಾ? ಇನ್ನು BTS no bro. ಅಷ್ಟಾಯ್ತು ಅಣ್ಣ. ಓಕೆ, ಮತ್ತೆ ನಾಳೆ ಸಿಗೋಣ ಇದೇ ಟೈಮ್ಗೆ. ಬಾಯ್ ಬಾಯ್.